ಸುಮ್ಮನೆ ಎಲ್ಲರೂ ಹಿಂಗೆ ನಿಂತ್ರ ಅವಂಗ ನಿದ್ದೆಗೋದಿಲ್ಲ. ಅವ್ ಮಕ್ಕೊಂಡನ, ನಡ್ರಿ ನಡೀರಿ.
ವೀರಣ್ಣಗ ನಾನೊಂದಿಷ್ಟು ಸಾಬುದಾನಿ ಮಳಿಸಿಡ್ಲ್ಯಾ?
ಹ್ಞೂ ಯಾಕ ಆತಾಳ ಹೋಗು. ಅವ ನೀರ್ ತಂದಿಲ್ಲ, ಕೊಡ ಅವೆಲ್ಲ ಅಲ್ಲೇ ಬಿಟ್ಟು ಬಂದಂಗ ಏನ ಎರಡು ಮೊದ್ಲ ನಮ್ಮ ಮನೆಗಿರದ ಎರಡ ಕೊಡ ಹೋರೆವ, ಹೋಗಿ ಒಂದೆರಡು ಕೊಡ ನೀರ್ ತೊಂಬರ್ರಿ. ಹುಷಾರ್ ನೋಡ್ರಿ ನೀವು. ಮತ್ ನಮಗ ಬಾವಿಗೆ ಹೋಲಾರ್ದ ಬ್ಯಾರೆ ಗತಿ ಇಲ್ಲ ನೀರಿಗೆ. ಕುಡಿಯೋ ನೀರ್ ಮತ್ತೆ ಸಿಹಿ ನೀರಿನ ಬಾಯಿ ಅದು ಒಂದೇ ಅಲ್ಲ. ಹುಷಾರಾಗಿ ಹೋಗಿ ಬರ್ತೀರಾ ಇವ? ಏನ್ ನಾನು ಬರ್ಲೆ?
ಇಲ್ಲ ಅಳೆವ, ನಾವು ಹೋಗಿ ಬರ್ತೀವಿ.
ಈರಣ್ಣ ಮಕ್ಕೊಂಬಿಡಪ್ಪ ಒಂದಿಟ್ಟು. ಈರಣ್ಣ. ಹ್ಞೂನಪ್ಪ, ನಿದ್ದೆ ಬಂದ್ರೆ ಮಕ್ಕೊಂತೀನಿ.
ಆಮ್, ಅಲ್ಲ, ಭಾಳ ಏನು ತ್ರಾಸಾಗಿಲ್ಲ ಅನ್ಸತ್ತಲ್ಲ?
ಏನ್ರಿ ಅತ್ತಿಯರ, ನಿಮ್ಮ ಮಾತಿನ ಅರ್ಥ ಏನ್ ಹೇಳ್ರಿ? ಆ ಪಾಪ ಹುಡುಗ ತಲೆ ಹೊಡ್ಕೊಂಡು ಹಿಂಗ್ ಬಿದ್ದೈತಿ, ನಿಮ್ಗೆ ಏನ್ ಆಗ್ಬೇಕಾಗಿತ್ರಿ? ಏನ್ ಕೈ ಕಾಲ್ ಮುರಿದ್ ನನ್ ಮಗ ಏನ್ರ ಆಗ್ಬೇಕಾಗಿತ್ತನ ಅಂದ್ರೆ ಸಮಾಧಾನ ಆಕಿತ್ತ ನಿಮಗ? ಏನ್ರಿ ಇವು ನಿಮ್ಮ ಮಾತು?
ಅಯ್ಯ ಹಡ್ದವನ, ಹಾಗೆ ಸಿಟ್ಟಿಗೆ ಬರ್ತೀವಿ. ಭಾಳ ಎಲ್ಲ ಪೆಟ್ಟಾಗಿಲ್ಲಲ್ಲ ಅಂತ ಕೇಳ್ದೆ, ಸಜ್ಜಕ್ಕೆ ಕೇಳ್ತಾರಲ್ಲ ಹಂಗೆ ಕೇಳ್ದೆ. ನೀನೇನ ನೋಡವ, ಯಾಕ ಏನ ನಿನ್ನ ಮಗಳ ಮದುವೆ ಗೊತ್ತಾಗೈತಿ ಆಗೈತಿ, ನಮ್ಮ ಮನ್ಯಾಗ ಹಿಂಗ ಅದಕ್ಕೆ ಹತ್ತಿ ಬಿಟ್ಟೈತಿ. ಅದಕ್ಕೆ ನಾ ಏನಂತೀನಿ, ಇನ್ನೊಂದಿಷ್ಟು ದಿನ ಮನ್ ಮದ್ವಿನ ಮುಂದಕ್ಕೆ ಹಾಕು. ನಾನು ಈಗ ಕೇಳಿ ಬಂದೀನಿ, ಇನ್ನೊಂದು ನಾಲ್ಕು ಕಡೆ ನೋಡೀನಿ. ಈಗ ನಮ್ಮ ನಿರ್ಮಲಿಗೂ ಗಂಡು ನೋಡಕ್ಕೆ ಬರ್ತಾರಂತ ಸೋಮವಾರ. ಅವ್ರು ಬಂದು ನೋಡಿ ಹೋಲಿ, ಅದಾದ್ಮೇಲೆ ಬೇಕಾದ್ರೆ ನಿನ್ನ ಮಗಳ ಮದುವೆ ಮಾಡೋನು.
ಹ್ಮ್ ಬಂದ್ರಿ ನೋಡ್ರಿ ಅತ್ತಿಯರ, ಈಗ ಬಂದ್ರಿ ನೋಡ್ರಿ. ಸೀದಾ ಅದೇನೈತಲ್ರಿ ಆ ಮಾತಿಗೆ ಬಂದ್ ನಿಂತ್ರಿ. ನಿಮಗ್ ಬೇಕಾಗಿದ್ದದು ಅದನ್ನ ಮಾಡಕ್ ಇದೆಲ್ಲ ಮಾಡಕತ್ತೀರ ನೀವು. ಖರೆ ಹೇಳಕತ್ತೀನಿ, ನನ್ನ ಮಗ್ ಹಿಂಗೆಲ್ಲ ಆಗದ ಕಾರಣ ನೀವ ಅಂತ ಏನಾರ ಗೊತ್ತಾಗ್ಬೇಕಲ್ಲ. ಮತ್ ನಾನು ಏನು ಮಾಡ್ತೀರ ನನಗ ಗೊತ್ತಿಲ್ಲ.
ಲಕ್ಷ್ಮಿ, ಒಂದಿಟ್ಟು ಸಮಾಧಾನ ಮಾಡ್ಕೊ. ಅವು ಅಷ್ಟು ಹೇಳಕತ್ತಾಳ ನಾನು ಮಾಡಿಲ್ಲ ಅಂತಂದು. ನೀನು ಹೋಗಿ ವಿಚಾರ ಮಾಡು, ಇದ್ಲ ಇಲ್ಲ ನಿಂಗವ್ಕರ ಮನೆಯಾಗ ಅದನ್ನೆಲ್ಲ ವಿಚಾರ ಮಾಡಾದ್ಮ್ಯಾಗ ಆಮೇಲೆ ಇನ್ನೊಬ್ಬರ ಮೇಲೆ ಅಪಾದನೆ ಹೇರ್ ಬಂತಂತ. ಅದಕ್ಕಿನ್ನ ಮುಕ್ಕಟ್ಟ ಹಿಂಗ ಬ್ಯಾರ್ಯರ್ ಮ್ಯಾಗ ಅಪಾದನೆ ಮಾಡಬಾರ್ದು. ಹೇಳೋದ್ ಅರ್ಥ ಮಾಡ್ಕೊ ಲಕ್ಷ್ಮಿ.
ಮಾಡಿಸ್ತೀನ್ರಿ, ಎಲ್ಲಾನು ಮಾಡಿಸ್ತೀನಿ. ನಾನು ಏನ್ ಸುಮ್ನೆ ಕುಂದ್ರದಿಲ್ಲ. ಮಾಡ್ರಿ, ಯಾರ್ಯಾರು ಏನೇನ್ ಮಾಡ್ತೀರಿ ಮಾಡ. ಯಪ್ಪ ವೀರಣ್ಣ, ಈರಣ್ಣ, ಹೆಂಗ್ ಬಿದ್ಯೋ ಬಾವ್ಯಾಗ? ಆ? ನೀ ದಿನಾ ನೀನ ಅಲ್ಲಪ್ಪ ನೀರ್ ತರದ, ಅದ್ ಹ್ಯಾಗ್ ಬಿದ್ಯೋ ಯಪ್ಪ?
ಹ್ಮ್, ಹೇ- ಹೇಳಪ್ಪ, ಹೆಂಗ್ ಬಿದ್ದೀನ? ಆ ನಿಮ್ಮವ್ವ ಹೇಳೋದು ನೋಡಿದ್ರೆ ನಾನಾ ಬಂದಿನಿ ನುಗ್ಸಿದ್ನೆ ಅನ್ನಂಗೆ ಹೇಳ್ತಾಳ. ನೀ ಹೇಳಿದಿರಣ್ಣ, ನಾನೇನ್ರ ಬಂದಿದ್ನೇನ?
ಯವ್ವ, ಮೊದ್ಲು ಅಮ್ಮ ನಂಗೆ ತಲೆ ನೋಯ್ತೈತೆ. ಮೊದ್ಲು ನಾನು ನೀರು ತರಕಂತ ಬಾವಿ ಹತ್ರ ಹೋದ್ನಲ್ಲ, ಅವಾಗ ಯಾರೂ ಇದ್ದಿದ್ದಿಲ್ ಬೇ. ನಾನು ನೋಡಿದ್ನ, ಮೆಲ್ಕ ಇಳಿಯನಂತಂದು ಮೆಟ್ಲು ಇಳ್ಕೊಂಡು ಬರಕತ್ತಿದ್ನೇನು ಪಾಟಣಿಗಿನ ಒಂದೊಂದ ಒಂದೊಂದ ಕೊಡ ಹಿಡ್ಕೊಂಡು. ನಂಗೆ ಗೊತ್ತಿಲ್ಲ, ಇನ್ ಒಂದ ಒಂದು ಪೆಟ್ಟಣಿಗೆ ಇಳಿದು ನಿಂತು ನಾನು ಅಷ್ಟ ನೋಡು. ಒಂದು ಕೊಡ ತುಂಬಿಟ್ಟಿದ್ದೆ, ಮ್ಯಾಗ ಇನ್ನೊಂದು ಕೊಡ ತುಂಬಕ್ಕಂತ ಇಳಿದ್ನೆಲ್ಲ, ಒಂದ ಮೆಟ್ಲ ಇಳ್ದಿನ ಬೇವ. ಯಾರೋ ಹಿಂದಿಂದ ಬಂದು ದುಗಿಸ್ಬಿಟ್ರು ಡುಬಕ್ಕನ. ನನಗೆ ಜೋಲ್ ತಡ್ಕೊಳಕ್ ಆಲಾರ್ದ ಮುಂದಕ್ಕೆ ಬೀಳಲಿಲ್ಲ ನಾನು. ಯಾಕಂದ್ರೆ ಮುಂದಕ್ಕೆ ಬಿದ್ರೆ ನೀರಾಗ ಹೋಗಿ ನಂಗೆ ಗೊತ್ತಿತ್ತಲ್ಲ, ಹಿಂಗೆ ಜೋಲಿ ಹೊಡ್ಕೊಂಡೆ. ಅದಕ್ಕೆ ಮೆಟ್ಲ ಮ್ಯಾಗ ಹೋಗಿ ಪ್ಯಾಟಣಿಗೆ ಮ್ಯಾಗ ಬಿದ್ಬಿಟ್ಟೆ, ತಲೆ ನೋವಾಗ್ಬಿಡ್ತು. ಅದಾದ್ಮ್ಯಾಗ ನಂಗೆ ಕಣ್ಣು ಬಿಟ್ಟಾಗ ನೀನು ಮತ್ತು ಅಕ್ಕ ಇದ್ರಿ, ದೊಡ್ಡವ ಎಲ್ಲರೂ ಬಂದಿದ್ರಿ. ನಂಗೆ ಅಷ್ಟ ನೆನಪಿರೋದು. ಯಾರು ನೂಕಿದ್ರು ಹಿಂದಿಂದ ಏನು ಗೊತ್ತಾಗ್ಲಿಲ್ಲ. ಆದ್ರ ಒಂದ್ ನೆರಳಂತ್ರು ಹೋತು. ಆ ನೆರಳು ನನಗೆ ಗೊತ್ತಾಗ್ಲಿಲ್ಲ ಯಾರ್ದಂತೇಳಿ.
ಈರಣ್ಣ, ನೆನಪು ಮಾಡ್ಕೊ ಚಂದಗ, ಯಾಕಂದ್ರ ಇದು ಒಂದು ಜೀವನದ ಪ್ರಶ್ನೆ ಐತಿ. ಯಾರು ಏನ್ ಸಂಚ್ ಹಾಕಕತ್ತಾರ ನಮ್ಮನ್ನ ಸಾಯ್ಸಕ, ಏನ್ ಏನ್ ಮಾಡ್ಬೇಕಂತ ಮಾಡ್ಯಾರ ಅದ್ರ ಗೊತ್ತಾಗ್ಬೇಕಲ್ಲಪ್ಪ ಈರಣ್ಣ. ಹೇಳಕ್ಕಾಗಲ್ಲ, ಎಲ್ಲಿ ಮನ್ಯಾಗ ಹಾ ಬಿಟ್ಕೊಂಡು ಹಾಲು ಎದಕತ್ತೀವ ಏನ ನಾವು. ಯಪ್ಪ ಈರಣ್ಣ, ಚಂದಗ ನೆನಪು ಮಾಡ್ಕೊಳ ನನ್ ಮಗನ, ಹುಷಾರಾಗಿರ್ತೀವ ಯಪ್ಪ. ಎಲ್ಲಿ ವಿಷದ ಹಾವಿಗೆ ಹಾಲು ಎದಕತ್ತೀವಿ ಅಂತ ಹೆದ್ರಿಕೆ ತಮ್ಮ ನನಗ.
ಇಲ್ಲವ್ವ, ನಂಗೇನು ಗೊತ್ತಿಲ್ಲ. ಆದ್ರೆ ಏನೋ ಸಪ್ಪಳ ಆತಂತ ತಿರುಗಿ ನೋಡ್ಬೇಕು ಅನ್ಕಂಡ್ ನಾನು. ಸಪ್ಪಳಂತ್ರು ಆತು. ಆ ಟನತ್ಲಿಗೇನ ನನ್ನ ದಬಗ್ಗನ ನುಗ್ಸೇ ಬಿಟ್ರು ಬೇ.
ಆತಪ್ಪ ಆತ, ಮಕ್ಕೋ.
ಆ, ಈರಣ್ಣ, ನಾನೇನ್ರ ಬಂದಿದ್ನೇನಪ್ಪ? ನೀನ್ ನಾನೇನ್ರ ನುಗ್ಸಿದ್ನೇನ? ನಿನ್ ಹಿಂದಿಂದ ಏನ್ರ ಬಂದೇನ್ ನಾನು? ಹೇಳ ಈರಣ್ಣ, ನಿಮ್ಮವ್ ಒಂದಿಟ್ಟು ನಿಮ್ಮವ್ ನೋಡು, ನಾನ ಏನೋ ಮಾಡೀನಿ ಅಂತಾಳ.
ಹೌದ್ಲೇ ಲಕ್ಷ್ಮಿ, ಅದ್ ಹೆಂಗ ಅವು ಮಾಡ್ತಾಳ? ಆ ಸುಮ್ಮನೆ ನೋಡು, ಅವಂಗ ಗೊತ್ತಿಲ್ಲ ಯಾರಂತಂದು. ಅವನ್ ದೋಸ್ತ್ರು ಯಾರ ನಚಟಿ ಮಾಡಕ್ ಏನ್ರ ಮಾಡಿದ್ರ ಏನ?
ನಾನಂತ್ರ ನಂಬಲ್ಲ ನಿನ್ನ, ನಿಮ್ಮ ಅವನಂತ್ರ ಮೊದ್ಲು ನಂಬಲ್ಲ. ಹೇಳಕ್ಕಾಗಲ್ಲ, ಹೆಂಗಾರ ಮಾಡಿ ತಂಗಿನ ಮಾಸ್ತರ್ ಕೊಡ್ಬೇಕನ್ನ ಆಸೆಕ ನೀನ ಏನ್ರ ಮಾಡಿ ಏನ, ನನಗಂತೂ ಗೊತ್ತಿಲ್ಲ ಅದು.
ಒಗ್ಗೋ ನೋಡ್ ಮಂಜಾಳಾಗ್ಲಿ, ನಿನಗೇನ್ ಹುಚ್ಚಿಗಿಚ್ಚನ್ಲೇ ಲಕ್ಷ್ಮಿ? ಅವ ಒಂದ ಒಂದು ಕೂಸ್ ನನಗ ಇರೋದ ಒಂದು ಗಂಡ್ಮಗ, ಅವನು ಸಾಯಿಸಿ ನಾನು ನನ್ನ ಬಾಯಾಗ ನಾನ ಮಣ್ಣು ಹಾಕೊಳ್ಳೇನ? ಏನು ಮಾತಾಡ್ತೀನಿ ನೀನು? ಆ ನಿನ್ನ ತೆಗಿ ತೆಗಿ ಹೋಗ, ಒಂದ್ ಕಪ್ ಚಾ ಮಾಡ.
ಒಳಗ್ ಹೋಗ್ರಿ, ಅಕ್ಕದಳ ಮಾಡಿ ಕೊಡ್ತಾಳ. ನಾನಂತರೂ ಒಂದ್ ಒಂದ್ ನಿಮಿಷನೂ ನನ್ನ ಮಗನ ಹೊಟ್ಟೆ ಎಲ್ಲಿ ಹೋಗೋದಿಲ್ಲ, ಹೇಳಕ್ಕಾಗಲ್ಲ.
ನೀ ಏನ್ರ ಅನ್ಕೊಳವ ಲಕ್ಷ್ಮಿ, ನಾನಂತರ ನಿನ್ ಮಗನ್ ನುಗ್ಸಕ್ ಹೋಗಿಲ್ಲ. ನೀನ್ ನನಗ ಹೇಳಕತ್ತಿ ಅಂತ ಅರ್ಥ ಆಗತ್ತೆ ನನಗ. ನಾನು ಏನು ಮಬ್ಬಲ್ಲ, ನಾನೇನ್ ಮಾಡಿಲ್ಲ. ಏನ್ರ ಅನ್ಕ.
ಹೋರಿ ಹೋರಿ, ಎಲ್ಲಿ ಹೋಗ್ತೀರಿ? ಎಲ್ಲಾನು ಸಾಕ್ಷಿ ಸಮೇತ ನಾ ಸಾಬೀತ್ ಮಾಡ್ತೀನಿ ನೋಡುವಂತ್ರಿ ಅಂತ. ನನ್ನ ಮಗನ್ ನನ್ನ ಮಗನ್ ಜೀವ ತಗೊಳಕ್ ಇನ್ಯಾರು ಇರ್ತಾರ? ಆ ನನ್ನ ಮಗ ಏನನ್ನೇ ಮಾಡ್ಯಾನ? ಆ ಈಗ ತ್ರಾಸು ನನ್ನ ಮಗನ್ಲಿಂದ ನಿಮಗೆ ಇರೋದಂದ್ರ ನಿಮ್ಗಷ್ಟ, ಇನ್ ಯಾರಿಗೈತಿ ನನ್ನ ಮಗನ್ಲಿಂದ ನನ್ನಿಂದ ತ್ರಾಸ ಇರೋದ್ರ ಯಾರಿಗೈತಿ ಊರ್ನಾಗ? ನಾವ್ ಊರಾಗಂಕ್ರಿ ಎಲ್ಲರಿಗೂ ಬೇಕಾಗಿರಾರ. ತಮಾಷೆ ಮಾಡಿ ಯಾರ ಹುಡುಗರು ದುಕ್ಷಾರ ಅನ್ನಕನ ಅಲ್ಲಿ ಯಾರು ಇದ್ದಿದ್ದಿಲ್ಲ ಅಂತ ಹೇಳ್ತಾನಲ್ರಿ.
ಹೇಳಕ್ಕಾಗಲ್ಲ, ಹುಡುಗ ಬುದ್ಧಿ ಬಿದ್ದಿದ್ದಕ್ಕ ಹೆದ್ರಿ ಓಡೋಗ್ಯಾರ ಏನ? ಒಂದಲ್ಲ ಒಂದಿನ ಗೊತ್ತಾಗತ್ ಬಿಡು, ಎಲ್ಲಾನು ಗೊತ್ತಾಗತ್ತ. ಯಾಕೆ ಅಷ್ಟಕ್ಕೊಂದು ಇದು ಮಾಡಕತ್ತಿದಿ? ಮೊದ್ಲ ಹುಡುಗ ಸಮಾಧಾನ ಇಲ್ಲ, ಒಂದಿಟ್ ಮಕ್ಕೊಳ್ಳಿ ಬಿಡು ಆ ಹುಡುಗನ್ ಮಕ್ಕೊಳಕ.
ಆತ ಬಿಡ್ತೀನಿ, ಆದ್ರ ಯಾವ್ದ ಕಾರಣಕ್ಕೂ ಈ ಮಿಸ್ಟೇಕ ಬಿಡೋದಿಲ್ಲ ನಾನು. ನಾನು ಎಲ್ಲಾನು ಸಾಬೀತ್ ಮಾಡೇ ಮುಂದ್ಲ ಕೆಲಸ ಮಾಡೋದು. ನನ್ನ ಮಗ ಒಂದ್ ಆರಾಮಾಗ್ಲಿ ಐತಿ. ಕೇಳಿಸ್ಕರಿ, ಎಲ್ಲಾರು ಕೇಳಿಸ್ಕರಿ. ನಾನು ನನ್ನ ಮಗಳ ಮದ್ವಿನ ಶಾನ್ ಬಗ್ರು ನೋಡ್ರೆ ಮುಹೂರ್ತದಾಗ ಮಾಡ್ತೀನಿ. ಅದೇನಾರ ಯಾಕಾಗೋಲ್ದಕ್ಕ, ನಾನು ನನ್ನ ಮಕ್ಕಳು ಕಾಪಾಡ್ಕೋತೀನಿ.
ಈರಣ್ಣ, ಈರಣ್ಣ, ಏನ್ರ ತರಲೆ ಅಪ್ಪ? ಒಂದೆರಡು ಎಳ್ನೀರು ಕುಚ್ಕೊಂಬರ್ಲೆ? ಹ್ಞೂ ಅಪ್ಪ, ಎಳ್ನೀರು ತಗೊಂಬ, ಕುಡಿತೇನೆ. ಖರೇನ ಯಾರ ದುಗ್ಸಿದ್ರ ಏನ ನೀನ ಕಾಲ್ಗಿಲ್ ಜಾರ್ ಬಿದ್ಯಪ್ಪ? ಕರೆಕ್ಟಾಗಿ ನೆನಪು ಮಾಡ್ಕೋಯಪ್ಪ. ಇಲ್ಲಪ್ಪ, ಕರೆನ ದುಗ್ಸಿದ್ರು, ನಾ ಸುಳ್ಳು ಹೇಳಕತ್ತಿಲ್ಲ, ಕರೆನ ಬಂದು ದುಗ್ಸಿದ್ರು. ಆತಾತಾತ್, ನೀ ತ್ರಾಸ ಮಾಡ್ಕೋಬೇಡ ಆಯಪ್ಪ, ಮಕ್ಕೋ. ಹ್ಞೂ, ನೀ ತ್ರಾಸ ಮಾಡ್ಕೋಬೇಡ, ಮಕ್ಕೋ. ನಾ ಹೋಗಿ ಎಳ್ನೀರು ಕೊಚ್ಚಿಸ್ಕೊಂಡ್ ತೊಗೊಂಬರ್ತೀನಾ? ನೋಡೋಣ, ನಮ್ಮ ತೋಟದನು ನಮ್ಮ ತೋಟದಂಕರು ಏನು ಎಳ್ಳೀರು ಪಳ್ಳೀರು ಏನಿಲ್ಲ. ಹ್ಮ್, ನೋಡೋಣ, ಮಾಲಿಂಗಯ್ಯನ ತೋಟಕ್ಕೆ ಹೋಗಿ ಒಂದು ನಾಲ್ಕು ಎಳ್ಳೀರು ಕೊಚ್ಚಿಸ್ಕೊಂಬರ್ತೀನಿ. ನಿಮ್ಮಕ್ಕ ನಿಮ್ಮಕ್ಕ ತಮ್ಮ. ಲಕ್ಷ್ಮೀ, ಲಕ್ಷ್ಮೀ!
ಏನಪ್ಪ?
ಹುಡುಗ ಒಂದೈತಿ, ಹುಡುಗನ ಹತ್ರನ ಕುಂದ್ರು. ಇಲ್ಲ ಕವಿತಾಗರ ಸುನಿತಾಗರ ಇಲ್ಲ ಪದ್ಮಾಗರ ಹುಡುಗನ್ ಬಿಟ್ಟು ಎಲ್ಲೂ ಹೋಗ್ಬೇಡ ಅಂತ ಹೇಳು. ಜೊತೆಗೆ ಇರ್ರಿ ಆದಷ್ಟು.
ಹ್ಮ್ ಆತೋರಿ. ನೀವೆಲ್ಲಿ ಹೊಂಟ್ರಿ ಈಗ?
ಎಳ್ಳೀರ ಕುಡಿತಾನ ಅಂತ ಹೋಗಿ ಎಳ್ಳೀರ ಕೊಚ್ಕೊಂಬರ್ತೀನಿ. ಏನು ಇದು ಹೇಳಿಲ್ಲಲ್ಲ ಡಾಕ್ಟ್ರ್ ಪತ್ತೆ ಮಾಡಕ?
ಇಲ್ಲ, ಏನು ಪತ್ತೆ ಮಾಡಕ್ ಹೇಳಿಲ್ಲ. ಯಾಕೆ ಬೇಕು ಬದ್ನಿಕಾಯಿ ಪದ್ನಿಕಾಯಿ ತಿನ್ನೋದ್ ಬೇಡ. ಮೊದ್ಲ ನನ್ ಸುಳೆ ಮಗನು ಮಳೆಗಾಲದಾಗ ಹಿಂಗ್ ಮಾಡ್ಕೊಂಡಾನ, ಬಡ ಬಡ ಗಾಯ ಮಾರ್ಯಾಕ ನಾನ ಒಂದಿಟ್ಟು ನೋಡ್ಕೊಡ್ತೀನಂತ. ಬ್ಯಾಳಿ ಅನ್ನ ಉಣ್ವಲ್ಲಕ ಒಂದೆರಡು ಕೆಜಿ ಅಕ್ಕಿಯರ ತಗೊಂಬರ್ರಿ, ಹುಡುಗ ಉಂಡ್ಲಿ, ನುಚ್ಚ್ ತಿನ್ನಕ್ ಒಲ್ಲೆ ಹುಡುಗ.
ಹ್ಞೂ ಆತಾಳ. ಎಲ್ಲೈತಿದು ಮಂಗೇನ್ ಮಸಡಿದು? ವಿಮಲಿ, ವಿಮ್ಲಿ!
ಹ್ಮ್ ಹೇಳ್ರಿ.
ಬಾ ಬಾ ಇಲ್ಲಿ.
ಹ್ಮ್ ಏನ್ರಪ್ಪ?
ಪಾಪ ಬಾಳಕ್ಕವಲ್ಲ ನಮ್ಮ ಮನೆ ಕೆಲಸ ನಿಂಗ. ಅವೆಲ್ಲೋ ಹೇಳ ಅಂದೆ ನಾ ನಿನಗ.
ಹ್ಮ್ ಅತ್ತಿಯರು ಇಲ್ಲೇ ಅಲ್ಲೇ ಹೋದ್ರು, ಯಾರ್ದ ಮನೆಗೆ ಹೋಗಿ ಬರ್ತೀನಿ ಅಂತ ಹೇಳಿ. ಗೊತ್ತಿಲ್ಲ.
ಆಮೇಲೆ ಇವರಿಬ್ರು ಶಶಿಕಲಾ ಚಂದ್ರಕಲಾ ಎಲ್ಲದಾರ?
ಅವರು ಗೊತ್ತಿಲ್ಲಪ್ಪ ನಂಗೆ, ಯಾರೂ ಇಲ್ಲ. ಅವ್ರು ಮೂರು ಮಂದಿ ಒಟ್ಟಿಗೆ ಹೋದ್ರು, ಚಕಡಿ ಕಟ್ಕೊಂಡು ಹೋದ್ರು ಬಂಡ್ಯಾಗ. ಭಾಳ ಮಾಡಿ ಯಾವ್ದ್ರ ಗುಡಿ ಗಿಡಿಗೆ ಹೋದ್ರೆ ಏನ, ಯಾಕಂದ್ರ ಹೂವು ಹಣ್ಣು ಎಲ್ಲ ಹೂವು ಕಟ್ಕೊಂಡು ಕಟ್ಟಕ್ಕೆ ಹೇಳಿದ್ರು, ಕಟ್ಕೊಟ್ಟಿದ್ದೆ. ಗುಡಿಗೆ ಹೋಗ್ಯಾರ ಕಾಣತ್ತ.
ಹೌದನ? ಹ್ಮ್, ಚಲೋ ಆತ್, ಚಲೋ ಆತ್. ಹ್ಮ್, ಮನ್ಯಾಗ ಯಾರೂ ಇಲ್ಲಲ್ಲ?
ಹ್ಞೂ ಯಾರೂ ಇಲ್ಲ.
ಹ್ಮ್.
ಥೂ ಹೋಗ್ರಿ ನೀವೇನು.
ಅಯ್ಯ, ನಿನ್ನ ಯಾರಿಗಾರ ಕೊಟ್ನೇನ ಬ್ಯಾರೆದರ್ಗೆ? ನೀನು ಹಂಗ್ಯಾಕ್ ನಾಚ್ಕೋತಿ? ನಾನು ನಿನ್ನ ತಾಳಿ ಕಟ್ಟಿರೋ ಗಂಡ, ನಾ ಕೊಡ್ದ ಇನ್ಯಾರು ಕೊಡ್ತಾರ? ಯಾರು ಇಲ್ಲಲ್ಲ. ಹ್ಮ್, ಭಾಳ ಕೆಲ್ಸಕ್ಕವ ನನ್ನ ಬಂಗಾರಿಗೆ ಅನ್ಸತ್ತ.
ಹ್ಞೂ ಭಾಳಕ್ಕವು. ಮುಂಜಾನೆ ಎದ್ರಿಂದ ಎದ್ದಾಗಿಂದನೂ ಒಳ್ಳೆ ಗಾಣದ್ದು ಇದ್ರ ಥರ ಎತ್ತಿನ ಥರ ತಿರ್ಗದ ತಿರ್ಗದ ಗಣ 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 ಅಂತಂದು ಕೆಲಸ ಮಾಡದ ಮಾಡದ ಎಷ್ಟು ಕಷ್ಟ ಆಗತ್ತೆ ಗೊತ್ತನು.
ಹ್ಮ್, ನಮ್ಮ ಹೋಗಿ ಹೇಳ್ತೀನ, ಇನ್ ಮ್ಯಾಗ ನನ್ನ ಹೆಂಡತಿಗೆ ಅಷ್ಟಕ್ಕೊಂದು ಕೆಲಸ ಹಚ್ಚಬೇಡ್ರಿ, ಭಾಳ ಕೆಲ್ಸಕ್ಕೆ ಅವಕಿಗೆ ಅಂತ ಹೇಳ್ತೀನಂತ. ಹ್ಮ್, ಅಂದಂಗ ಕೂಸು ಕೂಸು ಏನ್ ಮಾಡಕತ್ತೈತಿ?
ಅಯ್ಯಪ್ಪ, ಅದಂತೂ ನಂಗೆ ರಾತ್ರಿ ನಿದ್ದಿನ ಮಾಡಿಸ್ಕೊಡಲ್ಲ. ನಿಮಗೆ ಹೇಳಿದ್ರೆ ನೀವು ನನ್ನ ಕಷ್ಟ ಸುಖ ಕೇಳೋದು ಇಲ್ಲ. ಇವತ್ತ ನೋಡ್ರಿ ಮನೆಗೆ ಯಾರು ಇಲ್ಲ ಅಂತ ಹೇಳಿ ಇಷ್ಟಕ್ಕೊಂದು ಮಾತಾಡಕತ್ತೀರಿ ನನ್ನ ಹತ್ರ.
ಹ್ಮ್ ಹ್ಮ್ ಹೌದು, ಮತ್ತ ನಾವು ಭಾಳ ಕೆಲ್ಸಕ್ಕವಲ್ಲ, ಆ, ಹಂಗಾಗಿ ಆ, ಮಾಡಕತ್ತಿದ್ದೆ. ಹ್ಮ್, ಬಾ ಒಂದಿಟ್ ಕೋಣಕ್ ಹೋಗೋಣ.
ಥೂ ಹೋಗ್ರಪ್ಪ, ನಂಗೆ ನಾಚಿಕೆ ಆಗತ್ತೆ.
ಕೂಸ್ ಮಕ್ಕಂಡೈತಿಲ್ಲ?
ಹ್ಞೂ ರೀ, ಹಾಲು ಕುಡ್ಸಿದ್ನ್ಯಾ, ಅದು ಕುಡ್ದು ಮಕ್ಕೊಂತು. ಇನ್ನೊಂದು ಎರಡು ಮೂರು ತಾಸು ಮಿಸ್ಕದಿಲ್ಲ ಅಲ್ರಿದು.
ಹ್ಮ್, ಶಾಣೆಕಿದಿಗನ ಚಂದದಿ ನೋಡ್ ನೀನು. ಆ, ನಾನು ಮೊದ್ಲೇ ಹೆಂತೀನು ನಿನ್ನಂಗ ಚಂದ ಇದ್ದಿದ್ದಿಲ್ಲ. ಭಾಳ ಅಂದ್ರೆ ಭಾಳ ಚಂದ ಇದಿ ನೀನು. ಎಂತ ಚಂದದಿ ಅಂದ್ರ ಕೈ ತೊಳ್ಕೊಂಡ್ ಮುಟ್ಬೇಕು. ಹ್ಮ್, ಇನ್ನ ಒಂದ ಇನ್ ಒಂದ ಒಂದ್ ಕೊಳ್ಳ ಉಪ್ಪ.
ಥೂ ಹೋಗ್ರಪ್ಪ, ನಂಗೆ ನಾಚಿಕೆ ಆಗುತ್ತೆ.
ಮ್ವಾ. ಅಲ್ಲ ಇವಳ ಅಲ್ಲೋಗಿ ನಿಂತ್ರೆ ಹೆಂಗ ಅಷ್ಟು ದೂರ? ನಿನಗ ಬ್ಯಾಡನು ನಿನಗೊಂದ್ ಮಗು? ಆ ಒಂದ ಮಗು ಸಾಕ ನಮಗ.
ಯಪ್ಪ, ನಂಗೆ ಈ ಒಂದು ಮಗುದನ ಉಚ್ಚಿ ಹೇಲು ಬಳದ್ ಬಳದ್ ಸಾಕಾಗೈತಿ, ಇನ್ನೊಂದು ಮಗುನ ನಾವಲ್ಲಪ್ಪ. ಸುಮ್ಮನಿರ್ರೀಗ, ತಮಾಷೆ ಮಾಡ್ಬೇಡ್ರಿ ನೀವು.
ಏ, ನೀನ್ ಹಂಗ ದೂರ ನಿಂತ್ರೆ ಹೆಂಗ? ಇಷ್ಟು ಪ್ರೀತಿಯಿಂದ ನಾ ಮಾತಾಡ್ಸಕತ್ತೀನಿ, ನಿನಗೇನ್ ಬೇಕು? ಬಾ ಇಲ್ಲಿ. ಆ, ಸಂತಿಗೆ ಹೋಗೋಣ. ಸಂತ್ಯಾಗ ಬಳಿ, ರಿಬ್ಬನ್ನು, ಸ್ನೋ ಪೌಡರ ಎಲ್ಲ ಇರ್ತಾವ, ತಗೊಂಬರೋಣಂತ ಹೋಗೋಣ.
ಹಾ, ಸಂತಿಗ ನಾನ? ಹ್ಮ್, ಹೋಗನ್ರಿ. ಹ್ಮ್, ಅತ್ತೆಯರ್ ಬೈತಾರನ? ನನ್ನಂತ್ರು ಅತ್ತೆಯರ್ ಮಕ್ಕ ನೋಡಿದ್ರ ಆಗಲ್ಲ, ಇನ್ ಚಂದ್ರಕಲಾ ಶಶಿಕಲಾ.
ಸುಮ್ನಿರು, ಈಗ ನಾವಿಬ್ರದಿವಿಲ್ಲ ರಾಮ್, ಸುಮ್ನಿರು.
ಹ್ಮ್, ಮತ್ತೆ ನೀವು ಹೇಳ್ರಿ ಅತ್ತಿಯರಿಗೆ, ಭಾಳ ಕೆಲಸ ಮಾಡಿಸ್ಕೋತಾರ. ಹೇಳ್ತೀರಾ ರೀ? ಏನ ನಮ್ಮ ಅಣ್ಣನ ಮಗಳದು ಮದುವೆ ನಿಶ್ಚಯ ಆಗೈತಂತ್ರಿ. ಮೊನ್ನೆ ನಮ್ಮವ್ವ ಬಂದಾಗ ಅಂದ್ಲು. ನಾನು ನೀವು ಹೋಗನೇನ್ರಿ ರೀ? ಒಂದು ವಾರರ ನನ್ ಕಳಿಸ್ರಿ, ಹೇಳ್ರಿ ಅತ್ತಿಯರಿಗೆ.
ಹಾ, ಬೇಕಾರ ಚಕ್ಡಿ ಕೊಟ್ಟು ಕಳಿಸ್ತೀನ, ನೀನು ಹೋಗು. ಆ ಹೋಗಿ ಮದುವೆ ಮುಗಿಸ್ಕೊಂಡು ಬರುವಂತೆ ಅಂತ ನಾನ ಹೇಳ್ಬೇಕಂದೆ. ಒಂದ್ ನಾಲ್ಕು ದಿನ ಊರಿಗೆರ ಹೋಗ್ ಬಾ ಅಂತಂದು. ಅಷ್ಟ್ರಾಗ ನೀನ ಅಂದ್ ನೋಡು. ಚಲೋ ಚಲೋ ಆತ್. ಮದ್ವಿಗೆ ಹೋಕ್ಕಿಯಲ್ಲ, ಮದುವೆ ಅಂದ್ರ ಮತ್ತೆ ಮನಿ ಮಗಳಿಗೆ ಏನ್ರ ಕೊಟ್ಟ ಕೊಡ್ತಾರ.